ಬಲಟಗಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಬಸವೋತ್ಸವ ಮತ್ತು ಹಿಂದಿ ಸಪ್ತಾಹ ಕಾರ್ಯಕ್ರಮ. ಮಾನ್ವಿ ವಿಧಾನಸಭಾ ಕ್ಷೇತ್ರದ ನೂತನ ಸಿರವಾರ ತಾಲೂಕಿನ ಬಲಟಗಿಯ ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸೋಮವಾರದಂದು ಬಸವೋತ್ಸವದ ಅಂಗವಾಗಿ ಸಂಗೀತ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಹಿಂದಿ ಸಪ್ತಾಹ ಸೇರಿದಂತೆ ಅದರೊಂದಿಗೆ ಶುದ್ಧ ಬರಹ, ಡ್ರೈವಿಂಗ್ ಮತ್ತು ಕಸದಿಂದ ರಸ ಎಂಬ ಕಾರ್ಯಕ್ರಮವನ್ನು ಸಂಸ್ಥೆಯ ಅಧ್ಯಕ್ಷರು ಬಿ ಚಂದ್ರಶೇಖರ್ ಮತ್ತು ಮುಖ್ಯ ಅತಿಥಿಗಳು ಶಿವನಗೌಡ ಮಾಲಿ ಪಾಟೀಲ್ ಉದ್ಘಾಟಿಸಿದರು. ನಂತರ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಮಾತನಾಡಿದ ಅವರು, ಕೆಲ ಸಂಸ್ಥೆಗಳು ಮಕ್ಕಳಿಗೆ ಕೇವಲ ಸಂಸ್ಥೆಯ ಬೆಳವಣಿಗೆಗೆ ಫಲಿತಾಂಶ ತರುವಲ್ಲಿ ತಲ್ಲೀನರಾಗಿದ್ದಾರೆ. ಮಕ್ಕಳಿಗೆ ಒತ್ತಡದಲ್ಲಿ ಸಿಲುಕಿದ್ದಾರೆ. ನಮ್ಮ ಸಾಂಸ್ಕೃತಿಕ ಪರಂಪರೆ, ಭಾಷೆ, ಉಡುಗೆಗಳ ಬಗ್ಗೆ ಕೇವಲ ಪಠ್ಯದಲ್ಲಿ ಮಾತ್ರ ಕಾಣಬಹುದಾಗಿದೆ. ಆದರೆ ಬಲಟಗಿಯ ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯು ಉತ್ತಮ ಫಲಿತಾಂಶದ ಜೊತೆಗೆ ಎಲ್ಲವುದರಲ್ಲಿ ನಿಪುಣರನ್ನಾಗಿ ಮಾಡಲು ಮಕ್ಕಳಿಗೆ ಪ್ರಯತ್ನಿಸುತ್ತಿದೆ. ಅನೇಕ ದೇಶಗಳು ತಮ್ಮ ಮಾತೃಭಾಷೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತವೆ. ಅವರ ಎಲ್ಲ ಸಾಹಿತ್ಯ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಆವಿಷ್ಕಾರಗಳು, ಸಂಶೋಧನೆಯನ್ನು ತಮ್ಮದೇ ಭಾಷೆಯಲ್ಲಿ ಮಾಡಿದ್ದಾರೆ. ಹೀಗಿದ್ದರೂ ಅವರು ಅಭಿವೃದ್ಧಿ ಹೊಂದಿದ ದೇಶಗಳಾಗಿವೆ. ಆದರೆ ಭಾರತದಲ್ಲಿ ನಾವು ತ್ರಿಭಾಷಾ ನೀತಿಯನ್ನು ಅಳವಡಿಸಿಕೊಂಡಿದ್ದೇವೆ. ಅದರಂತೆ ನಮ್ಮ ಮಾತೃಭಾಷೆಯ ಜೊತೆಗೆ ನಾವು ಹಿಂದಿ ಮತ್ತು ಇಂಗ್ಲಿಷ್ ಕಲಿಯುತ್ತಿದ್ದೇವೆ. ಇಂಗ್ಲಿಷ್ ಜಾಗತಿಕ ಭಾಷೆ ಎಂದು ಜನರು ಭಾವಿಸುತ್ತಾರೆ. ಅದು ಅಲ್ಲ. ಪ್ರಪಂಚದಾದ್ಯಂತ ಇಂಗ್ಲಿಷ್ ಮಾತನಾಡುವ ದೇಶಗಳು ಬಹಳ ಕಡಿಮೆ ಇವೆ. ಸ್ವತಂತ್ರ ಚಳವಳಿಯಲ್ಲಿ ಹಿಂದಿ ಪ್ರಮುಖ ಪಾತ್ರ ವಹಿಸಿದೆ ಮತ್ತು ಅದನ್ನು ಕೇಂದ್ರ ಸರ್ಕಾರದ ಅಧಿಕೃತ ಭಾಷೆ ಎಂದು ಅಳವಡಿಸಿಕೊಳ್ಳಲಾಗಿದೆ. ಆದ್ದರಿಂದ ನಾವು ತ್ರಿಭಾಷಾ ನೀತಿಯನ್ನು ಅನುಸರಿಸಬೇಕು ಎಂದು ಅವರು ಹೇಳಿದರು.
ಆಸೀನರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರೇ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಅವರೇ ಹಾಗೂ ಎಲ್ಲ ಶಿಕ್ಷಕ ವೃಂದರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಪಾಲಕ ಪೋಷಕರೇ ಹಾಗೂ ಪ್ರೀತಿಯ ಮುದ್ದು ಮಕ್ಕಳೇ, ನಾನು ಗ್ರಾಮೀಣ ಪ್ರದೇಶದಲ್ಲಿ ಕಂಡಿರ್ತಕ್ಕಂಥ ಖಾಸಗಿ ಶಾಲೆಗಳಲ್ಲಿ ಬಸವೇಶ್ವರ ಶಾಲೆ ಒಂದು ವಿಭಿನ್ನವಾದ ಶಾಲೆಯಾಗಿ ಕಾಣಿಸ್ತದೆ. ಯಾಕಂತಂದ್ರೆ ನಾನು ಸುಮಾರು ಕ- ಈಗ ಎರಡು ಮೂರು ವರ್ಷದಿಂದ ಈ ಶಾಲೆಗೆ ಆಗಾಗ ಬಂದು ಹೋಗ್ತಿದ್ದೀನಿ, ಅನೇಕ ಕಾರ್ಯಕ್ರಮಗಳಲ್ಲಿ ಹಾಜರಾಗಿದ್ದೀನಿ. ಬಹುತೇಕ ಪ- ಖಾಸಗಿ ಶಾಲೆಗಳು ಕೇವಲ ಫಲಿತಾಂಶದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗುರಿಯನ್ನ ಅವರು ಮುಖ್ಯವಾಗಿ ಗುರಿಯಾಗಿಟ್ಕೊಂಡಿರ್ತಾರೆ. ಆದರೆ ಈ ಶಾಲೆಯಲ್ಲಿ ಫಲಿತಾಂಶ ಹಂಡ್ರೆಡ್ ಪರ್ಸೆಂಟ್ ಇದೆ, ಅದರ ಜೊತೆಗೆ ಎಲ್ಲ ಮಕ್ಕಳಿಗೂ ಕ್ರೀಡೆ, ಸಂಸ್ಕೃತಿ, ಧಾರ್ಮಿಕ ಮೌಲ್ಯಗಳು, ನೈತಿಕ ಮೌಲ್ಯಗಳನ್ನ ಬಿತ್ತುವಂತ ಕೆಲಸವನ್ನ ಈ ಈ ವೇದಿಕೆ ಮೇಲೆ ನೋಡಿದ್ರೆ ಬಸವಣ್ಣವರ ಅನುಭವ ಮಂಟಪವನ್ನು ಸೃಷ್ಟಿ ಮಾಡಿದ್ದಾರೆ. ಒಂದು ಕಡೆ ಶರಣರು, ಮತ್ತೊಂದು ಕಡೆ ಶರಣೀಯರು, ಶರಣ ಶರಣೀಯರು ಕೂಡಿರ್ತಕ್ಕಂಥ ಬಸವಣ್ಣವರ ಕಲ್ಪನೆ ಅನುಭವ ಮಂಟಪನೇ ಈಗ ಈ ಒಂದು ವೇದಿಕೆ ಮೇಲೆ ಸೃಷ್ಟಿಯಾಗಿದೆ.
ಆ ಬಸವೋತ್ಸವ ಯಾಕೆ ಮಾಡ್ಬೇಕಾಗಿತ್ತು ಅನ್ನೋದನ್ನ ನಮ್ಮ ಮೇಡಮ್ ಅವರು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ರು ನನಗೆ. ನೋಡಿ, ಸುಮಾರು ಶರಣರ ಕಾಲ ಅಂದ್ರೆ ಹನ್ನೆರಡನೇ ಶತಮಾನದಿಂದ ಈಚೆ ಅನೇಕ ಶರಣ ಶರಣೆಯರು ಈ ಒಂದು ಭೂಮಿ ಮೇಲೆ ಬಂದು ಹೋಗಿದ್ದಾರೆ. ಅವರೆಲ್ಲರೂ ಸಹ ಸಮಾಜದ ಜನತೆಗೆ ತಮ್ಮ ವಚನಗಳ ಮೂಲಕ ಕೆಲವು ಮೂಢನಂಬಿಕೆಗಳನ್ನ ನಿರ್ಮೂಲನೆ ಮಾಡುವಂತ ಮತ್ತೆ ಸಮಾಜದಲ್ಲಿ ಸುಧಾರಣೆ ಮಾಡುವಂತ ಕೆಲಸವನ್ನ ಆ ಶರಣ ಶರಣೆಯರು ಮಾಡಿದ್ದಾರೆ. ಅವರನ್ನ ಸ್ಮರಿಸಿಕೊಳ್ಳುವಂತ, ಅವರ ವಚನಗಳನ್ನ ಸ್ಮರಿಸಿಕೊಂಡು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳುವಂತ ಕೆಲಸ ಆಗ್ಬೇಕನ್ನೋ ಉದ್ದೇಶದಿಂದ ಮತ್ತೆ ಸ್ಮರಣೆಗೋಸ್ಕರ ಈ ಬಸವೋತ್ಸವವನ್ನ ಈ ಶಾಲೆಯಲ್ಲಿ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ನಮ್ಮ ಸನಾತನ ಮೌಲ್ಯಗಳನ್ನ ನೆನಪಿಸಿಕೊಳ್ಳುವಂತ ಒಂದು ಮಹತ್ವ ವಿಷಯ ಕಾರ್ಯ ಅಂತ ಹೇಳ್ಬೋದು. ಹಾಗೇನೆ ಹಿಂದಿ ಸಪ್ತಾಹ, ಈಗ ಅನೇಕ ಭಾಷೆಗಳಿದಾವು. ಸಾಮಾನ್ಯ ನಮ್ಮ ಶಾಲಾ ಶಿಕ್ಷಣದಲ್ಲಿ ತ್ರಿಭಾಷಾ ಸೂತ್ರ ಇದೆ, ಹಿಂದಿ, ಇಂಗ್ಲಿಷ್, ಕನ್ನಡ ಅಂತೇಳಿ. ನಮ್ಮ ಪ್ರಾದೇಶಿಕ ಭಾಷೆ ಕನ್ನಡ, ನಾವು ಪ್ರಥಮ ಭಾಷೆಯನ್ನಾಗಿ ಅಧ್ಯಯನ ಮಾಡ್ತೀವಿ. ನಂತರ ಇಂಗ್ಲಿಷನ್ನ ಮತ್ತು ಹಿಂದಿಯನ್ನ ದ್ವಿತೀಯ ಅಥವಾ ತೃತೀಯ ಭಾಷೆಯನ್ನಾಗಿ ನಾವು ಕಲಿತಾ ಇದ್ದೀವಿ. ಈಗ ಒಂದು ವಾರದಿಂದ ಹಿಂದಿ ಸಪ್ತಾಹವನ್ನು ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ ಅಂತ ಕೇಳಿದೆ. ಹಿಂದಿ ಭಾಷೆಗೂ ಸಹ ನಾವು ಮಹತ್ವ ಕೊಟ್ಟು, ಯಾಕಂದ್ರೆ ನಮ್ಮ ದೇಶದಲ್ಲಿ ಹಿಂದಿ ಭಾಷೆಯನ್ನು ಮಾತನಾಡ್ತಕ್ಕಂಥ ರಾಜ್ಯಗಳು ಬಹಳ ಅನೇಕ, ಬಹಳಷ್ಟು ಜನ ಹಿಂದಿ ಭಾಷೆಯನ್ನು ಮಾತಾಡ್ತಿದ್ದಾರೆ. ಹಾಗಾಗಿ ಹಿಂದಿನೂ ಸಹ ನಮ್ಮ ಮಕ್ಕಳಿಗೆ ಅತ್ಯವಶ್ಯಕವಾಗಿರ್ತಕ್ಕಂಥ ಭಾಷೆ. ಯಾಕಂದ್ರೆ ನಾನು ಈ ಸಮಸ್ಯೆಯನ್ನು ಬಹಳ ಅನುಭವಿಸಿದೆ. ನಾವು ಕೇವಲ ಕನ್ನಡ, ಇಂಗ್ಲಿಷನ್ನು ಹೆಚ್ಚು ಮಹತ್ವ ಕೊಟ್ಟು ಹಿಂದಿ ಬಹುತೇಕ ಜನ ಮಾತಾಡ್ತಿದ್ದಾರೆ. ಹಿಂದಿ ಭಾಷೆಯ ಸಂಪರ್ಕ ನಮಗೆ ಸಮಸ್ಯೆ ಆಗ್ತಿದೆ. ಹಾಗಾಗಿ ಈ ಶಾಲೆಯಲ್ಲಿ ಇವತ್ತಿನ ದಿವಸ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಎಕ್ಸ್ಪರ್ಟ್ ಹ್ಯಾಂಡ್ ರೈಟಿಂಗ್, ಒಬ್ಬ ನುರಿತ ತಜ್ಞ ಬ ಹ್ಯಾಂಡ್ ರೈಟಿಂಗ್ ತಜ್ಞರನ್ನು ಕರೆಸಿ ಮಕ್ಕಳಿಗೆ ತರಬೇತಿ ಕೊಡ್ತದೆ ಅಂತಕ್ಕಂಥದ್ದನ್ನ ಕೇಳಿ ನಿಜಕ್ಕೂ ತುಂಬಾ ಸಂತೋಷ ಅನಿಸುತ್ತೆ. ಯಾಕಂದ್ರೆ ನಮ್ಮ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ನಾನು ನೋಡ್ತಾ ಇದ್ದೇನೆ, ಹ್ಯಾಂಡ್ ರೈಟಿಂಗ್ ದೊಡ್ಡ ಸಮಸ್ಯೆ. ನಾವು ಈ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಬರವಣಿಗೆ, ಶುದ್ಧ ಬರವಣಿಗೆ ಮೂಡಲಿಲ್ಲ ಅಂದ್ರೆ ಮುಂದೆ ನಾವು ಯಾವುದೇ ಡಿಗ್ರಿಯಲ್ಲೂ ಸಹ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಕೊಂಡು ಕಂಡುಕೊಂಡಂತ ಅನುಭವದಲ್ಲಿ ಪಿ ಯು ಸಿ, ಡಿಗ್ರಿ ಎಲ್ಲೇ ಹೋದ್ರೂ ಸಹ ಈ ನಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣದಲ್ಲಿ ಮಾತ್ರ ನಾವು ಹ್ಯಾಂಡ್ ರೈಟಿಂಗ್ ಯಾವ ರೀತಿ ನಾವು ರೂಢಿಸ್ಕೊಳ್ತೇವೋ ಅದೇ ಹ್ಯಾಂಡ್ ರೈಟಿಂಗ್ ಮುಂದುವರಿಯುತ್ತೆ. ಮುಂದೆ ನಾನು ಯಾವುದೇ ರೀತಿ ಬದಲಾವಣೆ ಆಗ್ತೇನೆ ಅಂತಕ್ಕಂಥ ಬಹಳ ಕಷ್ಟ. ಅಂತ ಒಂದು ಕೆಲಸವನ್ನ ನಮ್ಮ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಚಂದ್ರಶೇಖರ್ ಸರ್ ಅವರು ಇವತ್ತು ಆ ಮಕ್ಕಳಿಗೆ ಅಲ್ಲಿ ಹೊರಗಡೆ ನಾನು ಹ್ಯಾಂಡ್ ರೈಟಿಂಗ್ ಸ್ಕ್ರಿಪ್ಟ್ ಅನ್ನು ನೋಡಿದೆ, ನಿಜಕ್ಕೂ ಬಹಳ ಸಂತೋಷ ಆಯ್ತು. ತುಂಬಾ ಬ್ಯೂಟಿಫುಲ್ ಹ್ಯಾಂಡ್ ರೈಟಿಂಗ್ ಇದೆ, ಎಲ್ಲ ಕನ್ನಡ, ಹಿಂದಿ, ಇಂಗ್ಲಿಷ್ ಎಲ್ಲ ಬರೆಸಿ ಹಾಕಿದ್ದಾರೆ. ಬಹಳ ಖುಷಿ ಅನಿಸ್ತು. ಅಂತ ಒಂದು ಬುನಾದಿ ಕಾರ್ಯವನ್ನ ಈ ನಮ್ಮ ಚಂದ್ರಶೇಖರ್ ಸರ್ ಅವರು ಮಾಡ್ತಿರೋದು ಮಕ್ಕಳ ಭವಿಷ್ಯಕ್ಕೆ ತುಂಬಾ ಅನುಕೂಲಕರವಾಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ, ಅವರ ಫಲಿತಾಂಶದ ಮೇಲೂ ಸಹ ಪರಿಣಾಮ ಬೀರುತ್ತೆ. ಉತ್ತಮ ಹ್ಯಾಂಡ್ ರೈಟಿಂಗು ಅವರ ಫಲಿತಾಂಶವನ್ನು ಸಹ ಬದಲಾಯಿಸುತ್ತೆ ಅಂತ ಹೇಳ್ತಾ, ಹಾಗೇನೆ ಇನ್ನೂ ಅನೇಕ ಕಸದಿಂದ ರಸ ಕಾರ್ಯಕ್ರಮ ನೋಡಿದ್ರೆ ಮನೆಯಲ್ಲೇ ಸಾಮಾನ್ಯ ವಸ್ತುಗಳು ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ ನಾವು. ಒಂದು ಯಾವುದೋ ಬಾಟ್ಲು ತಗೊಂಡು ಹೂದಾನಿ ಮಾಡೋದು, ಇನ್ನು ಏನೇನೋ ವೇಸ್ಟ್ ಮನೆಯಲ್ಲೇ ಸಿಗ್ತಕ್ಕಂಥ ವಸ್ತುಗಳನ್ನ ಬಳಸ್ಕೊಂಡು ಒಂದು ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ನಾವು ಮಾಡಬಹುದು ಅಂತ ಒಂದು ಕೆಲಸವನ್ನು ಸಹ ಇಲ್ಲಿ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಇದೆಲ್ಲವೂ ಸಹ ಪ್ರಶಂಸನೀಯ ಕಾರ್ಯಗಳು ಅಂತ ಹೇಳ್ತಾ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಿ ಚಂದ್ರಶೇಖರ್ ವಹಿಸಿ ಮಾತನಾಡಿದರೆ, ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಶಿಕ್ಷಕಿ ಸಾವಿತ್ರಿಯವರು ಮಾತನಾಡಿದರು.
ಮಾನಸಿಕ ಸ್ಥಿತಿಯನ್ನ ಎತ್ತರಕ್ಕೆ ತಗೊಂಡೋಗುವಂತ ಆಲೋಚನೆ ಮಾಡಿ ಕಲಿಕೆಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ಮಾತ್ರ ಮಾಡಿ. ಸುಮ್ ಸುಮ್ಮನೆ ಬಂದು ಬರೀ ಡ್ಯಾನ್ಸ್ ಮಾಡ್ಸೋದು, ಅದು ಮಾಡ್ಸೋದು, ಇದು ಮಾಡ್ಸೋದು ಯಾವುದು ಮಾಡೋದಿಲ್ಲ. ಯಾಕಂತ ಕೇಳಿದ್ರೆ ಅವ್ರು ತಾರ್ಕಿಕವಾಗಿ ಆಲೋಚನೆ ಮಾಡಿ. ನಾನೀಗ ಈಗ ಇತ್ತಿದ್ದು ಬಸವಣ್ಣ ಕೂತ್ಕೊಂಡ್ರೆ ಬಸವಣ್ಣನ ಆಲೋಚನೆ ವೇಷ ಕೇಳಿಗೆ ಶಬ್ದ ಒಂದೆರಡು ವಚನಗಳು ಹೇಳ್ತಾರೆ. ಆದ್ರೆ ಇವತ್ತಿನಿಂದ ಅದ್ರಲ್ಲಿ ಏನಾಗುತ್ತೆ, ಒಂದು ಬೀಜ ಮಾಡಿಕೊಳ್ಳಿ ಅಂತ. ಏನು ಬಸವಣ್ಣ ಏನ್ ಮಾಡಿದ್ರು, ಬಸವಣ್ಣ ನಾನು ಯಾಕೆ ಹಾಕೊಂಡೆ, ಏನು ಬೆಳೆದಂಗೆಲ್ಲ ಬೆಳೆದಂಗೆಲ್ಲ ನಾವು ತಾರ್ಕಿಕವಾದಂತ ಆಲೋಚನೆಗಳು ಸ್ಟಾರ್ಟ್ ಆಗ್ತಾವ. ಬಸವಣ್ಣನ ಅರಿಯಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬಸವಣ್ಣ ಈ ದೇಶಕ್ಕೆ, ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆಗಳನ್ನ ಅವರು ಮೈಗೂಡಿಸ್ಕೊಳ್ತಾನಂತನ್ನುವಂತ ಆಶಯದೊಂದಿಗೆ ಆ ವಚನಗಳನ್ನ ಆ ಮಕ್ಕಳು ಹೇಳೋದ್ರ ಮೂಲಕ ತಮ್ಮತನವನ್ನ ಪ್ರದರ್ಶಿಸಿ ಮತ್ತೆ ಮುಂದಿನ ಸಮಾಜಕ್ಕೆ ಒಂದು ಉತ್ತಮ ಒಂದು ಉತ್ತಮ ಚೈತನ್ಯವಾಗಿ ಒಂದು ಚೇತನವಾಗಿ ಹೊರಬರಲಿ ಅಂತನ್ನುವಂತ ಆಶಯದೊಂದಿಗೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ. ಇದಕ್ಕ ನಾನು ಈ ಆಕ್ಚುಲಿ ಪ್ರತಿ ಯಾವುದೇ ಸಪ್ತಾಹ ಇರಬೇಕಾದ್ರೆ ಸಾಟರ್ಡೆ ಇರುತ್ತೆ. ಈ ಈ ವಾರ ಕೂಡ ಸಾಟರ್ಡೇನೇ ಇತ್ತು, ಶನಿವಾರನೇ ಮಾಡ್ರಂತ ಹೇಳಿದ್ದೆ. ಆದ್ರೆ ನನ್ನ ಅನುಪಸ್ಥಿತಿಯಲ್ಲಿ ಮಾಡಬಾರ್ದು ಅಂತನ್ನುವಂತ ಅಪೇಕ್ಷೆಯೊಂದಿಗೆ ಸವಿತಾ ಟೀಚರ್ ಇಲ್ಲ ಸರ್ ನೀವು ಇರ್ಲೇಬೇಕಂದ್ರೆ, ಇಲ್ಲ ನಾನಿರ್ಲಾರ್ದ ಕಾರ್ಯಕ್ರಮ ರೂಪಿಸೋದನ್ನು ಕಲೀರಿ ಅಂತ ಹೇಳಿದೆ. ಆದ್ರೆ ನಾನು ಈ ಹೆಂಗೆಂಗ ಮಾಡಿದಾರೆ ಅಂತ ಏನೂ ನೋಡಲ್ಲ. ನಾನು ನಾನು ಯಾವತ್ತಾದ್ರೂ ಯಾವ್ದಾದ್ರು ಕಾರ್ಯಕ್ರಮ ನೋಡಬೇಕಾದ್ರೆ ನಿನ್ನೆಯಿಂದ ನಿನ್ನೆ ದಿನ ಟ್ರೈನ್ ನೋಡ್ತಿದ್ದೆ. ಬಟ್ ಈ ಒಂದು ಕಾರ್ಯಕ್ರಮದ ಯಾವುದೂ ನೋಡಿಲ್ಲ ನಾನು. ಯಾವ ಯಾವ ಮಕ್ಕಳು ಏನೇನು ಪ್ರದರ್ಶನ ಮಾಡ್ತಾರೆ, ಹೆಂಗ್ ಕಲ್ತಿದ್ದಾರೆ, ಏನೂ ನೋಡಿಲ್ಲ ನಾನು. ನಿಜವಾಗಿ ಇದು ಇದು ಈ ಒಂದು ಶಿಕ್ಷಕರ ಶಕ್ತಿ ಅಂತ ನಾನು ಹೇಳ್ತೀನಿ.
ಅಂದ್ರೆ ಶರಣರನ್ನ ಸಮಾಜ ಸೃಷ್ಟಿ ಮಾಡೋಕ್ಕಾಗಿ ಅವರು ತಮ್ಮ ಎಲ್ಲ ಕಾಯಕದೊಂದಿಗೆ ತಮ್ಮ ಕಾಯಕದೊಂದಿಗೇನೆ ಅವರು ಸಾಹಿತ್ಯವನ್ನ ತಂದ್ರು ಅಂತ ನಾವು ನೋಡ್ಬೇಕಾಗತ್ತೆ. ಹಾಗೆ ಸಮಾಜ ಸುಧಾರಣೆಯನ್ನ ಮಾಡಿದ್ರು ಅಂತ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತು. ಹಾಗಾಗಿ ನಾವಿವತ್ತು ನಮ್ಮ ಶಾಲೆಯಲ್ಲಿ ಶರಣರ ಶರಣರನ್ನ ನಿಮ್ಮ ಮುಂದೆ ತಂದು ನಿಲ್ಲಿಸ್ತಾ ಇದ್ದೀವಿ. ಅವರು ತಮ್ಮ ವಚನಗಳನ್ನ ಹೇಳ್ತಾ ಸಮಾಜ ಸುಧಾರಣೆಗೆ ಏನು ಬೇಕಾಗಿತ್ತು, ಏನು ಅವಶ್ಯಕ ಇತ್ತು ಅನ್ನೋದನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. ಅದರೊಂದಿಗೆ ನಮ್ಮ ಶಾಲೆಯಲ್ಲಿ ನಡೆದಂತಹ ಸಪ್ತಾಹ ಕಾರ್ಯಕ್ರಮಗಳು ನಿಮಗೆ ಚೆನ್ನಾಗೇ ಗೊತ್ತು. ಹಾಗೆ ಇದು ವಿಷಯದ ಸಪ್ತಾಹ, ಹಿಂದಿ ಸಪ್ತಾಹ. ಒಂದು ವಾರದಲ್ಲಿ ಹಿಂದಿಯನ್ನ ಹಿಂದಿ ಒಂದು ವಿಷಯವನ್ನ ತೆಗೆದುಕೊಂಡು ಅದರ ಇತಿಹಾಸ ಹಾಗೆ ಅದರ ಮಹತ್ವವನ್ನ ಸಹಿತ ಇಲ್ಲಿ ಮಕ್ಕಳಿಂದ ನಿಮಗೆ ಆ, ಪ್ರಸ್ತುತಪಡಿಸ್ತೀವಿ ಅಂತ ಮಕ್ಕಳು ಆ ವಿಷಯವನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಮುಂದೆ ಹೇಳ್ತಾರೆ. ಹಿಂದಿ ಅನ್ನೋ ಒಂದು ಭಾಷೆ ಮೂರನೆಯ ಭಾಷೆ ಆದರೂ ಸಹಿತ ಇಡೀ ಭಾರತಕ್ಕೆ ಒಂದು ಅದ್ಭುತವಾದಂತಹ ಭಾಷೆ ಅದು. ಯಾವ ಭಾಷೆ ತಿಳಿದೇ ಇದ್ರು, ಅಂದ್ರೆ ತಮಿಳ್, ತೆಲುಗು, ಮಲಯಾಳಂ, ಬೇರೆ ಮರಾಠಿ, ಯಾವ ಭಾಷೆ ತಿಳಿದೇ ಇದ್ರು ಸಹಿತ ಹಿಂದಿ ಭಾಷೆ ಅಂತ ನಮ್ಮೆಲ್ಲರಿಗೂ ತಿಳಿದೇ ತಿಳಿಯುತ್ತೆ. ಹಾಗಾಗಿ ಈ ಒಂದು ಭಾಷೆಯನ್ನ ರಾಷ್ಟ್ರ ಭಾಷೆ ಅಂತ ಹೇಳಲಾಗುತ್ತೆ. ಈ ರಾಷ್ಟ್ರ ಭಾಷೆ ನಮಗೆ ಮಾತ್ರ ಸೀಮಿತವಾಗಿರದೆ ಇದು ಜಗತ್ತಿನಾದ್ಯಂತ ಪಸರಿಸಿದೆ ಅಂತ ಹೇಳೋಕೆ ನಮಗೆ ನಿಜವಾಗ್ಲೂ ತುಂಬಾ ಹೆಮ್ಮೆ ಅನ್ಸುತ್ತೆ.
ನಂತರ ಈ ಬಸವೋತ್ಸವದಲ್ಲಿ ಐವತ್ತೊಂದು ಜನರ ಶರಣರ ಅದ್ಭುತ ವಚನ ಸಾಹಿತ್ಯವನ್ನ ಮಕ್ಕಳು ಶರಣರ ವೇಷ ಧರಿಸಿ ವಚನಗಳನ್ನ ಸರಾಗವಾಗಿ ಹೇಳಿದರು. ಹಿಂದಿ ವಿಷಯ ಸಪ್ತಾಹ ಕಾರ್ಯಕ್ರಮದಲ್ಲಿ ಹಿಂದಿ ಭಾಷೆಯ ಮಹತ್ವ ಮತ್ತು ಅದರ ಉಳಿವು ಇತಿಹಾಸ ಕುರಿತು ಎಷ್ಟೊಂದು ಶ್ರೀಮಂತವಾದದ್ದು ಎಂದು ಮಕ್ಕಳು ಭಾಷಣ, ಸಂಗೀತ, ನಾಟಕ ಮೂಲಕ ತಿಳಿಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಬಿ ಚಂದ್ರಶೇಖರ್, ಶಿವನಗೌಡ ಮಾಲಿ ಪಾಟೀಲ್, ಸಂತೃಪ್ತ್ ನಾಗರಾಜ್, ಹೆಸ್ರಿ ವಿಕ್ರಮ್, ಶಾಲಾ ಶಿಕ್ಷಕರು ಮತ್ತು ಪಾಲಕರು ಹಾಗೂ ಮುದ್ದು ಮಕ್ಕಳು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.